Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್. ಆ್ಯಂಡ್ ಇವತ್ತೊಂದು ಫಂಕ್ಷನ್ ಇತ್ತು, ಸೊ ಹೋಗೋಕ್ಕೆ ಅಂತ ರೆಡಿಯಾಗಿದ್ದೀವಿ. ನೋಡ್ತಿರ್ಬೋದು, ನಾನು ಸ್ಯಾರಿ ವೇರ್ ಮಾಡಿದ್ದೀನಿ. ಸೊ ಇರ್ಬೋದು, ನಾನು ರೆಡಿ ಆದೆ. ಪಾಪನು ಕೂಡ ರೆಡಿ ಮಾ ರೆಡಿ ಮಾಡಿದ್ದೀನಿ. ಸ್ನಾನ ಮಾಡಿಸಿ ಎಲ್ಲ ಆಯಿತು. ತಿಂಡಿ ಒಂದು ತಿಂದಿಲ್ಲ. ಸೊ ಅಲ್ಲಿಗೆ ಹೋಗ್ತಿದ್ದೀವಿ, ಫಂಕ್ಷನ್ ಇತ್ತಲ್ಲ, ಸೊ ಅಲ್ಲಿಗೇ. ಮೂರು ಜನದ್ದು ಸ್ನಾನ ಎಲ್ಲ ಮುಗೀತು. ಸೊ ರೆಡಿಯಾಗಿ ಹೊರಟ್ವಿ. ಸೊ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಈ ವ್ಲಾಗ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. So
Hi friends, welcome back. ನಿನ್ನೆ vlog ಮಾಡಿದ್ದೆ, ಅಂದರೆ ನೆನ್ನೆ ಫಂಕ್ಷನಿಗೆ ಹೋಗಿದ್ವಿ. ಸೊ vlog ಮಾಡಿದ್ದೆ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಂದು ಟಯರ್ಡ್ ಆಗಿತ್ತು. ಸೊ vlog continue ಮಾಡೋಕ್ಕಾಗಲಿಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಅದ್ರ ನೆಕ್ಸ್ಟ್ ಡೇ vlog continue ಮಾಡ್ತಿದ್ದೀನಿ. ಸೊ ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಟೈಮ್ ಬಂದು ಟೂ ಓ ಕ್ಲಾಕ್ ಆಗಿದೆ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಸೊ ಪಾಪಗೆ ಊಟ ಮಾಡಿಸಿ ಎಲ್ಲ ಮಲಗಿಸಿದ್ದೀನಿ. ನಂದು ಕೂಡ ಊಟ ಎಲ್ಲ ಆಯಿತು, ಸ್ನಾನ ಆಯಿತು. ಅಂದರೆ ನೆನ್ನೆ ತಲೆಗೆ ಸ್ನಾನ ಮಾಡಿದ್ನಲ್ಲ, ಸೊ ಇವತ್ತು ಮೈಗಷ್ಟೇ ಸ್ನಾನ ಮಾಡಿದೆ. ಸ್ನಾನ ಮಾಡಿ ಊಟ ಮಾಡಿ ಎಲ್ಲ ಮುಗೀತು. ಪಾಪನ ರೂಮಲ್ಲಿ ಒಳಗಡೆ ಲಾಲಿಗೆ ಹಾಕಿದ್ದೀನಿ. ಸೊ ಈ ಲಾಲಿ ಸುಮ್ಮನೆ ಆಟ ಆಡ್ತಾಳೆ ಅದರಲ್ಲಿ ಅಷ್ಟೇ. ಸ್ವಿಂಗ್ ಕ್ರಾಡಲ್ಲಿ ಇತ್ತಲ್ಲ ವಿತ್ ಮಸ್ಕಿಟೋಸ್ ನೆಟ್, ಇಲ್ಲಿ ಸ್ವಲ್ಪ ಸೊಳ್ಳೆ ಜಾಸ್ತಿ, ಸೊ ರೂಮಲ್ಲಿ ಹಾಕಿ ಮಲಗಿಸಿದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನು ಹೇಳ್ತಿದ್ದೆ ಅಂತ ಹೇಳಿದ್ರೆ, ಈ ವ್ಲಾಗಲ್ಲಿ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಪಾಪುಗೆ ಯಾವ cream and lotion, shampoo, powder ಎಲ್ಲ ಯೂಸ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ನಾನು ನನ್ನ ಪಾಪುಗೆ ಅಂದರೆ ನ್ಯೂ ಬರ್ನಿಂದನೂ ಹಿಮಾಲಯ ನೋಡ್ತಿರ್ಬೋದು, Himalaya soap and shampoo, face cream and body lotion ಎಲ್ಲನೂ ಹಿಮಾಲಯನೇ. ಒಂದು ನಿಮಿಷ, ನೋಡ್ತಿರ್ಬೋದು, ಹಿಮಾಲಯನೇ ನಾನು ಯೂಸ್ ಮಾಡೋದು ಪಾಪುಗೆ. ಸೊ ನ್ಯೂ ಬರ್ ನ್ಯೂ ಬರ್ನಿಂದನೂ ಅಷ್ಟೇ ಇದನ್ನೇ ಯೂಸ್ ಮಾಡ್ತಿರೋದು. ಮಧ್ಯೆ ಒಂದು ಸಾರಿ ಚೇಂಜ್ ಮಾಡಿದ್ವಿ, ಯಾವುದೋ ಬೇರೆ ಪ್ರಾಡಕ್ಟ್ ಚೇಂಜ್ ಮಾಡಿದ್ವಿ. ಬಟ್ ಅವಳಿಗೆ ಬಾಡಿಲೆಲ್ಲ ಅಲರ್ಜಿ, ಅಂದರೆ ಗುಳ್ಳೆ ಗುಳ್ಳೆ ಥರ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಬೇಡ, ಇದೇನೇ ಇರಲಿ. ಅಂದರೆ ಇವಾಗ ತ್ರೀ ಇಯರ್ಸ್ ಇವಾಗಲೂ ಯೂಸ್ ಮಾಡ್ತೀನಿ ಬಾಡಿ ಲೋಷನ್ ಎಲ್ಲನೂ. ಸೊ ಇದೇನೇ ಇರಲಿ, ಚೇಂಜ್ ಮಾಡೋದು ಬೇಡ.
ಏನೋ ಪಾಪುದು ಸ್ಕಿನ್ಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಹೇಳಿ ಇದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಫ್ರೆಂಡ್ಸ್, ಇದು ಕೂಡ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ತುಂಬಾ ಏನೋ ಪೌಡರ್ ಆಗಿರ್ಬೋದು, ಈ ಲೋಶ್ ಬಾಡಿ ಲೋಷನ್ ಆ್ಯಂಡ್ ಕ್ರೀಮ್ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ. ಪಾಪು ಸ್ಕಿನ್ಗೆ ತುಂಬಾ ಅಡ್ಜಸ್ಟ್ ಆಗಿದೆ. ಸೊ ಹಾಗಾಗಿ ಇದನ್ನೇ ಯೂಸ್ ಮಾಡೋದು ನಾನು. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸ್ಮೆಲ್ ಅಷ್ಟು ಸ್ಮೆಲ್ ಕೂಡ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ಇದನ್ನೇ ಯೂಸ್ ಮಾಡ್ತಿರೋದು. ಅಂದರೆ ಸೋಪಲ್ಲಿ ಫ್ಲೇವರ್ ಅಂದರೆ ಚೇಂಜ್ ಆಗ್ತಿರುತ್ತೆ, ಚೇಂಜ್ ಇರುತ್ತೆ ಫ್ಲೇವರ್ಸು. ಒಂದೊಂದು ಸಾರಿ ಏನು ಬಾದಾಮಿ ಫ್ಲೇವರ್ ಮತ್ತು ತುಂಬಾ ಫ್ಲೇವರ್ಸ್ಗಳಿದೆ. ಸೊ ಈ ಸಾರಿ ತಂದಿರೋ ಚೆನ್ನಾಗಿದೆ. ಅದು ಸಂಪಿಗೆದು, ಸಂಪಿಗೆ ಹೂವು ಇರುತ್ತಲ್ಲ, ಅದರದ್ದು ಫ್ಲೇವರ್ ಅನಿಸುತ್ತೆ, ತುಂಬಾ ಚೆನ್ನಾಗಿದೆ. ಮತ್ತು ಆಲೋವೆ ಆಲೋವೆರಾ ತುಂಬಾ ಆಪ್ಷನಲ್ಲಿದೆ. ಸೊ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಒಂದೊಂದು ಸಾರಿ ಒಂದೊಂದು ಫ್ಲೇವರ್ ಸಿಗುತ್ತೆ. ಅಂದರೆ ನಾವು ತಗೊಳ್ಳೋಕೆ ಹೋದಾಗ ಯಾವ ಫ್ಲೇವರ್ ಬೇಕು ಅಂತ ಕೇಳ್ತಾರೆ. ಸೊ ನಮ್ಮ ಸೆಲೆಕ್ಷನ್ ಅದು. ಸೊ ಯಾವ ಫ್ಲೇವರ್ ಬೇಕು ಅಂತ ಕೇಳಿ ನಾವು ತೊಗೊಬೋದು. ಸೊ ಪಾಪುಗೆ ನನ್ನ ಹಸ್ಬೆಂಡೇ ಕಾಲ್ ಮಾಡಿ ಕೇಳ್ತಾರೆ, ಯಾವ್ದು ಬೇಕು ಫ್ಲೇವರ್ ಅಂತ. ಸೊ ನನಗೆ ಅಲ್ಲಿ ಆಪ್ಷ ಯಾವ್ದ್ಯಾವ್ದಿದೆ ಅಂತ ಕೇಳ್ತೀನಿ. ಸೊ ಹೇಳ್ತಾರಲ್ಲ ಅಲ್ಲಿಂದ. ಸೊ ಅಲ್ಲಿ ನಾನು ಯಾವ್ದು ಬೇಕು ಅಂತ ನಾನೇ ಹೇಳ್ತೀನಿ, ಆವಾಗ ರಘು ತೊಗೊಂಬರ್ತಾರೆ. ಸೊ ಹೇಳಿದ್ನಲ್ಲ, ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟ್. ಇವಾಗ ಅಂದರೆ ಇವಾಗೇನೋ ತುಂಬಾ ಆಪ್ಷನ್ ಇದೆ. ಅಂದರೆ ತುಂಬಾ ಏನು ಪಾಪುಗಳಿಗೆ ಕ್ರೀಮ್ಗಳು ಬಂದಿದೆ. ಅಂದರೆ ಜಾನ್ಸನ್ಸ್ ಬೇಬಿ, ಸೆಬಾಮೆಡ್ ಆ್ಯಂಡ್ ಇನ್ನೂ ಏನು ತುಂಬಾ ಆಪ್ಷನ್ಸ್ ಇದೆ. ಬಟ್ ನಾನು ಇದೊಂದೇ ಅಲ್ವ ಯೂಸ್ ಮಾಡ್ತಿರೋದು. ಸೊ ನನ್ನ ಪಾಪುಗೆ ಬೇರೆ ಕ್ರೀಮ್ಗಳು ಅಡ್ಜಸ್ಟ್ ಆಗ್ತಿಲ್ಲ ಅಲ್ವ, ಸೊ ಹಾಗಾಗಿ ಇದನ್ನೇ ಯೂಸ್ ಮಾಡೋಣ ಅಂತ ಹೇಳಿ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದ್ರದ್ದು ಒಂದು ಅಂದರೆ ಸಪ್ ಸಪ್ರೇಟ್ ಅಲ್ವ ಇದು. ಅಂದರೆ ಒಂದು ಸರಿ ಏನೋ ಕಿಟ್ಟನ್ನೇ ತರಿಸಿದ್ವಿ. ಅಂದರೆ ಎಲ್ಲನೂ ಇರು ವೈಪ್ಸ್ ಎಲ್ಲ ಇರುತ್ತಲ್ಲ ಅದು. ಬಟ್ ವೈಪ್ಸ್ ಎಲ್ಲ ಇವಾಗ ಯೂಸ್ ಇಲ್ಲ ಅಲ್ಲ, ಸೊ ಹಾಗಾಗಿ ಈ ಥರ ಸಿಂಗ್ ಸಿಂಗಲ್ಲೇ ತರಿಸ್ಕೊತೀನಿ. ಸೊ ಇದ್ರದ್ದು ಪ್ರೈಸಸ್ಗಳು ಹಂಡ್ರೆಡ್ ಹಂಡ್ರೆಡ್ ಹಾಂ ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್ ಇದು. ಇದು ಇದೂ ಅಷ್ಟೇ hundred and fifteen rupees powder. So ಈ ಕ್ರೀಮು ಈ ಸರಿ ಒನ್ ಫಿಫ್ಟಿ ರುಪೀಸ್ ಇದು ಕ್ರೀಮು. ಸೊ ತುಂಬಾ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಇದೆ ಅಶ್ ಅಷ್ಟೇ ಇದರಲ್ಲಿ. ಸೊ ಖಾಲಿ ಆಗ್ಬಿಡುತ್ತೆ, ತರಿಸ್ಕೊಬೇಕು. ಇದು ಅದೇ ಬಾಡಿ ಲೋಷನ್, ಇದು hundred and ten rupees, powder hundred and fifteen rupees. ಮತ್ತು ಶಾಂಪೂ ಶಾಂಪು ಬಂದು ಇದೂ hundred and fifteen rupees. So ಈ ಸಾರಿ ಏನೋ ಶಾಂಪೂನು ಫ್ಲೇವರ್ಸ್ ಇದೆ ಅನಿಸುತ್ತೆ. ಈ ನೋಡ್ತಿರ್ಬೋದು ಇಲ್ಲಿ ದಾಸವಾಳ ದಾಸವಾಳ ಮತ್ತು ಇನ್ನೂ ಯಾವುದೋ ಒಂದು, ಇದು ಗೊತ್ತಿಲ್ಲ ನನಗೆ, ಯಾವುದೋ ಹಣ್ಣು ಅನಿಸುತ್ತೆ. ಸೊ ಇದೆರಡು ಫ್ಲೇವರ್ದು ಇದು ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿದೆ, ಶಾಂಪು ಸ್ಮೆಲ್.
ತುಂಬಾ ಚೆನ್ನಾಗಿದೆ. ಸೊ ಈ ಪ್ರಾಡಕ್ಟ್ ನಾನು ನನ್ನ ಪಾಪುಗೆ ಯೂಸ್ ಮಾಡುವಂತಹದ್ದು. ಸೊ ಫ್ರೆಂಡ್ಸ್, ನನ್ನ ಪಾಪುಗೆ ಅಂತ ಏನು ಇಷ್ಟರಲ್ಲಿ ಯಾವುದಾಗಲ್ಲ ಅಂದರೆ ಅಂದರೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಅವಳು ಅಳ್ತಾಳೆ ಅಂತ ಹೇಳಿದ್ರೆ ಶಾಂಪು. ಅವಳಿಗೆ ತಲೆಗೆ ಸ್ನಾನ ಮಾಡಿಸೋ ಹಾಗಿಲ್ಲ. ಡೈಲಿ ಮೈಗೆ ಸ್ನಾನ ಮಾಡಿಸಿ ಮಾಡಿಸ್ಕೊತಾಳೆ, ಬಟ್ ತಲೆಗೆ ಸ್ನಾನ ಮಾಡಿಸೋ ಹಾಗಿಲ್ಲ. ತಲೆಗೆ ಸ್ನಾನ ಮಾಡಿಸ್ತೀನಿ ಅಂತ ಶಾಂಪು ತೆಗೆದಿಟ್ಟರೆ ಸಡನ್ನಾಗಿ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಮ್ಮ ನನಗೆ ತಲೆಗೆ ಸ್ನಾನ ಬೇಡ ಅಂತ ಹೇಳಿ ಫುಲ್ ಹಠ ಮಾಡ್ತಾಳೆ. ಒಂದಿನ ಬಿಟ್ಟು ಒಂದಿನ ನಾನು ಅವಳಿಗೆ ತಲೆಗೆ ಸ್ನಾನ ಮಾಡಿಸೋದು. ಸೊ ಮತ್ತು ನೆಕ್ಸ್ಟ್ ಒನ್ನು ಕ್ರೀಮು, ಫೇಸ್ಗೆ ಕ್ರೀಮ್ ಅಪ್ಲೈ ಮಾಡೋ ಹಾಗೆ ಇಲ್ಲ. ಬಾಡಿಗೆಲ್ಲ ಅಪ್ಲೈ ಮಾಡಿಸ್ಕೊತಾಳೆ, ಬಟ್ ಫೇಸ್ಗೆ ಕ್ರೀಮ್ ಅಪ್ಲೈ ಮಾಡೋಂಗೆ ಇಲ್ಲ. ಸ್ನಾನ ಮಾಡಿಸಿ ಕರ್ಕೊಂಡೋಗಿ ಬಟ್ಟೆ ಹಾಕೋಕ್ಕೆ ಹೋಗ್ತೀನಲ್ಲ, ಸೊ ಆವಾಗಲೇ ನೋಡಿಬಿಟ್ಟು ಕ್ರೀಮನ್ನ ತೆಗೆದು ಬಿಸಾಕ್ಬಿಡ್ತಾಳೆ. ಫೇಸ್ಗೆ ಕ್ರೀಮ್ ಅಪ್ಲೈ ಮಾಡಿಸ್ಕೊಳ್ಳೋಕ್ಕೆ ತುಂಬಾ ಹಠ ಮಾಡ್ತಾಳೆ, ತುಂಬಾ ಅಳ್ತಾಳೆ. ಅದೇ ತಲೆಗೆ ಸ್ನಾನ ಮಾಡಿಸ್ಬೇಕಾದ್ರೂ ತುಂಬಾ ಅಳ್ತಾಳೆ, ಏನೂ ಮಾಡೋಕ್ಕಾಗಲ್ಲ ಅವಳಿಗೆ. ಅಂದರೆ ಇತ್ತೀಚೆಗೆ ಆ ಥರ ಹಠ ಮಾಡ್ತಿರೋದು ಅವಳು ಒಂದು ಟೂ ತ್ರೀ ಮಂತ್ಸಿಂದ. ಅಂದರೆ ಫೇಸಿಗೆ ಕ್ರೀಮ್ ಹಾಕೋದು ಹಾಕಿದ್ರೆ ಅಳ್ತಿರೋದು ಟೂ ತ್ರೀ ಮಂತ್ಸಿಂದ. ಬಟ್ ತಲೆಗೆ ಸ್ನಾನ ಆ ಪಾಪುಯಿಂದನೂ ಅಳ್ತಾನೇ ಇದ್ದಾಳೆ. ಅಂದರೆ ಪಾಪುಲೆಲ್ಲ ಕಾಮನ್ ಅಳೋದು, ಬಟ್ ಇವಾಗ ಅವಳಿಗೆ ಮೂರು ವರ್ಷ, ಇನ್ನೂ ತಲೆಗೆ ಸ್ನಾನ ಅಂದರೆ ಆಗಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಇದನ್ನು ಅಂದರೆ ನನ್ನ ಪಾಪ ಪಾಪುಗೆ ಯಾವ ಪ್ರಾಡಕ್ಟ್ ಅಂತ ಯೂಸ್ ಮಾಡ್ತೀನಿ ಅಂತ ಹೇಳೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಫ್ರೆಂಡ್ಸ್, ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಮತ್ತೆ ಕೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.